ನಿಮ್ಮ ಜೀರ್ಣಾಂಗ ವ್ಯೂಹ ತೊಂದರೆ ಏನೆಲ್ಲ ಕಾಯಿಲೆಗಳಿದೆ ಅಲ್ವಾ, ಅವು ಯಾವ ಡಿಸೀಸ್ ಅಲ್ಲ, ಅವು ಜಸ್ಟ್ ಎ ಡಿಸಾರ್ಡರ್. ನಿನ್ ಸ್ಟಮಕ್ ಡೈಜೆಸ್ಟಿವ್ ಸ್ಟ್ರೆಂತ್ ಕಮ್ಮಿ ಆಗಿದೆ. ನನಗೆ ನಂಬಿಕೆ ಇದೆ ಹಂಡ್ರೆಡ್ ಪರ್ಸೆಂಟ್ ನೀವು ಅದನ್ನ ವಾಪಸ್ ತರ್ಬೋದು, hundred percent. Examples T M students ಹೇಳ್ತಿದ್ದಾರೆ, ಸರ್ ನಿಮ್ಮ ಹತ್ರ ಬರೋದು ಕ್ಲಾಸಿಗೆ ಜಾಯ್ನ್ ಆಗೋದಕ್ಕಿಂತ ಮುಂಚೆ ಅದಿತ್ತು ಇದಿತ್ತು, ಇವಾಗ ನನಗೇನಿಲ್ಲ ಸರ್, ನಾನೇ ಒಂದ್ ಸಾವಿರ ಜನ ವಾಸಿ ಮಾಡಿದ್ದೀನಿ ಅಂತಾರೆ. See, that is the power of BasavaAcuAcademy. ನಿಮ್ಮೆಲ್ಲರನ್ನ ನಾವು ಹೀಲರ್ ಮಾಡ್ತೀವಿ. ತಮಾಷೆ ಮಾತಲ್ಲ ಇದು. ಕೆಲವೇ ತಿಂಗಳುಗಳಲ್ಲಿ ಜನ ನಿಮ್ ನೋಡಕ್ಕ ಕಾಯ್ಕೊಂಡು ಕುತ್ಕೊಂಡಿರ್ತಾರೆ, ನಿಮ್ಮನ್ನು ವೇಟ್ ಮಾಡ್ತಾರೆ. ಈ ಸಿಸ್ಟಮ್, ಈ ಫುಡ್ಡು ಹೊರಗಡೆ ಜಗತ್ತಿಗೆ ಗೊತ್ತಿಲ್ಲ. ಯಾವ ಫುಡ್ ಚೇಂಜ್ ಮಾಡಿದ್ರೆ ಯಾವ ಆರ್ಗನ್ ಸ್ಟ್ರೆಂಥನ್ ಆಗತ್ತೆ, ಯಾವ ಫುಡ್ ತೊಂದರೆ ಆದ್ರೆ ಯಾವ ಆರ್ಗನ್ಗೆ ತೊಂದರೆ ಆಗತ್ತೆ, ಅದನ್ನ ರೀಗೇನ್ ಮಾಡೋದಂಗೆ, ಯಾವ ಪ್ರೆಷರ್ ಪಾಯಿಂಟ್ಸ್, ಯಾವ ಆರಿಕ್ಯುಲರ್ ಪಾಯಿಂಟ್, ಯಾವ ಕಲರ್ ಹೊರಗಡೆ ಜಗತ್ತಿಗೆ ಗೊತ್ತಿಲ್ಲ. ಹಂಗಂತ ಇದಿಲ್ಲ ಅಂತಲ್ಲ, ಇಲ್ಲಿ ಇಬ್ಬರದು ಮಿಸ್ಟೇಕ್ ಇದೆ. ಕೆಲವ್ರಿಗೆ ಗೊತ್ತಿದೆ, ಅದು ಹೇಳ್ತಾ ಇಲ್ಲ, ಯಾಕಂದ್ರೆ ಬೇರೆ ಬಿಸ್ನೆಸ್ ಮಾಡ್ಬೇಕು. ಇನ್ನು ಕೆಲವ್ರಿಗೆ ತಿಳ್ಕೊಳೋ ಆಸಕ್ತಿ ಇಲ್ಲ, ಹೆಂಗೋ ಮ್ಯಾನೇಜ್ ಆಗ್ತಾ ಇದೆ ಅಲ್ಲ ಪ್ಯಾನ್ ಡಿ ತಗೊಂಡು ಇನ್ಯಾಕೆ ಹಾ ಆ ತಪ್ಪು ಮಾಡ್ಬೇಡಿ. ಇಲ್ಲೆಲ್ರೂ ಆರೋಗ್ಯದ ಮೇಲೆ ಆಸಕ್ತಿಯಿಂದ ಬಂದಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಡೆಫಿನೆಟ್ ಆಗಿ Basava Acu Academy ಕಡೆಯಿಂದ ನೀವು ಚಿಕ್ಕ ಪುಟ್ಟ ಕಾಯಿಲೆ ಮತ್ತು ಗಂಭೀರ ಕಾಯಿಲೆನ ಸಂಪೂರ್ಣವಾಗಿ ವಾಸಿ ಮಾಡೋದನ್ನ ನೀವು ಕಲಿತೀರಾ.